ಓಕೆ ಮಕ್ಕಳೇ, ನೀವೆಲ್ಲರೂ ಒಂದು ರೌಂಡ್ ಅಲ್ಲಿ ಹೋಗಿ ಮತ್ತೆ ಆಸ್ it is ಅದೇ ಪ್ಲೇಸಿಗೆ ಬನ್ನಿ. ಮತ್ತೆ ಸ್ಲೋ ಆಗ್ಬೇಕು, ಯಾರು ಸ್ಲೋ ಇರುತ್ತೋ ನೋಡೋಣ. ಸ್ಲೋ ಸೈಕಲ್ ರೇಸಿಂಗ್, ಓಕೆನಾ? ಎಸ್, ಸ್ಟಾರ್ಟ್. ಸ್ಲೋ ಆಗಿ ಹೋಗ್ಬೇಕು, ತುಂಬಾ ಸ್ಲೋ. ಎಷ್ಟು ಸ್ಲೋ ಇರ್ತೀರ ಅಷ್ಟು ಬೆಟರ್. ಎಸ್, ಕ್ಲಾಪ್ಸ್ ಮಕ್ಕಳೇ, ಕ್ಲಾಪ್ಸ್ ಕ್ಲಾಪ್ಸ್. ಟರ್ನ್ ಆಗ್ರಿ, ಇನ್ನೊಂದು ರೌಂಡ್ ನೋಡ್ಕೊಂಬರ್ರಿ. ಇನ್ನೊಂದು ರೌಂಡ್ ಸೇಮ್ ಪೊಸಿಷನ್, ಸ್ಲೋ ಆಗಿ ಹೋಗ್ರಿ. Slow, go slow. Clap clap claps. Go slow. Clap. Yes, ಹೇಗಿತ್ತು ನಿಮ್ಮ ಸವಾರಿ? ಅಲ್ಲಿ ನೋಡ್ದ, ಅಲ್ಲಿಂದ ನೋಡ್ತಾ ಇದ್ದಾರೆ ನೋಡಿ. ನೀವು ಈ ಮಾಡ್ತಾ ಇರೋದು ವಿಶೇಷವಾಗಿ ಅಲ್ಲಿಂದ ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಗ್ರೇಟ್ ಇರ್ಬೋದು ನೀವು ಅಂತ ಸರೋಜಕ್ಕ ನೋಡ್ತಾ ಇದ್ದಾರೆ. ಇವತ್ತು ಎಲ್ಲರೂ ನೋಡ್ತಾ ಇದ್ದಾರೆ. ಹೇಗಿದೆ ಇದು ಜರ್ನಿ?
ಚೆನ್ನಾಗಿದೆ.
ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂಡ ನೀವೆಲ್ಲ ಓಡಿಸ್ಬೋದಾ? ಕಾನ್ಫಿಡೆನ್ಸ್ ಇದ್ದೀರಾ? ಎಸ್. ಹಾಗಾದ್ರೆ ಒಂದು ಸರ್ಕಲ್ ಹಾಕೊಂಡ್ವಾ ಅಷ್ಟೇ, ಮತ್ತೆ ಆಸ್ it is ಬರ್ತೀರಾ? ಒಂದು ಸರ್ಕಲ್ ಏನಾದ್ರು ಹಾಕೊಂಡ್ವಾ? ಸರಿ, ನಾನು ಒಂದು ಪ್ಲಾನ್ ಹೇಳ್ತೀನಿ. ಆ ಕಲ್ಲಲ್ಲೇ ನೀವು ಕ್ರಾಸ್ ಮಾಡ್ಬೇಕು. ಸ್ಕ್ಯಾನ್ ಮಾಡಿ. ಕಲ್ಲು ಎಲ್ಲಿದೆ ನೋಡಿ, ಕೆಳಗಡೆ ಇದೆಯಾ? ಹಾ, ವೀರಭದ್ರ ಕಟ್ಕೋ. ಬ್ರಿಕ್ಸ್ ಸ್ಕ್ಯಾನ್ ಮಾಡ್ರಿ. ಈ ಬ್ರಿಕ್ಸ್ ಟೈಪ್ ಸ್ಕ್ಯಾನ್ ಮಾಡಿ, ಸಿಗ್ತಾ ಇದೆಯಾ? ಓಕೆ, ಎಸ್. ಈ ಬ್ರಿಕ್ಸ್ ಬಾಜುನೇ ನೀವು ಸ್ಕ್ಯಾನ್ ಕರೆಕ್ಟ್ ಆಗಿ ರೌಂಡ್ ಅಪ್ ಹೊಡಿಬೇಕು.
ಅದು ರೌಂಡ್ ಹಾಕಿ ಬರ್ಬೇಕಾ ಗುರುಜಿ?
ಎಸ್, ಸ್ಟಾರ್ಟ್. ನಿಧಾನ ಇರಲಿ cycling.
ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ಬೇಕು actually.
Yes, very good Veerabhadra. ಹಾ, ಅದ್ರ ಬಾಜುನೇ ಹೊಡಿಬೇಕು ಸೈಕಲ್ ಕರೆಕ್ಟ್. ಹಾ, yes, very good, very good, very good. Okay, good good, very good. Okay, yes, completed. ಎಲ್ಲ ಸ್ಕ್ಯಾನ್ ಮಾಡ್ಕೊಡ್ರಿ.
ಇದನ್ನ ಕ್ರಿಸ್ ಕ್ರಾಸ್ ಸ್ಟ್ರೇಟ್ ಹೋಗಿ ಮತ್ತೆ ಬಂದು ನಿನ್ ಪೊಸಿಷನ್ ಅಲ್ಲಿ ನಿಂತ್ಕೋಬೇಕು.
ಆಮೇಲೆ ಸಿಂಗಲ್ ಸಿಂಗಲ್ ಆಗಿ ಬ್ರಿಕ್ಸ್ ಕ್ರಾಸ್ ಮಾಡೋದು ಹೇಳ್ತೀವಿ. ಯಾರಿಗಂತ ಹೇಳ್ತೀವಿ ಅವ್ರು ಮಾತ್ರ ಮಾಡ್ಬೇಕು, ಓಕೆನಾ? Yes, ready, 1 2 3, slow cycling start.
slow ಆಗಿ ಹೋಗ್ಬೇಕು.
Slow race, fast ಅಲ್ಲ.
Slow, go slowly.
ಎಸ್, ನಿಮ್ಮ ನಿಮ್ಮ ಪ್ಲೇಸ್ ಅಲ್ಲಿ ನಿಂತ್ಕೊಳ್ಳಿ. ಓಕೆ ಓಕೆ ಓಕೆ, ಮೆಲ್ಲಕ್ಕೆ ನಿಧಾನ ಸರ್. ಇವಾಗ ಕ್ರಾಸ್ ಮಾಡ್ಕೊಳ್ತಾ ಹೊಡಿತಾರೆ, ಒಂದ್ ಎರಡ್ ಮೂರ್ ರೌಂಡ್ ಹೊಡಿಬೇಕು. Okay, ready, 1 2 3, yes, start.
ಮಾಡ್ಬೇಡ್ರಿ, ಸ್ವಲ್ಪ ಸುಮ್ಮನೆ.
All of you claps. Very good.
Very good, very good, very good.
Once again one round, once again round.
ಏ, ಮೆಲ್ಲಕ ಮಾಡ್ಬೇಕು ಅವು.
ಹಾ, once again one round.
ಇನ್ನೊಬ್ಬರ cycle
Yes yes, very good. Next Amaresh.
ಅದನ್ನ
ಹಾ, ತಗೊಳ್ಳಿ ಬನ್ನಿ. 2 3, all of you claps. Very good, very good. ತುಂಬಾ ಸ್ಪೀಡ್ ಬಾ. Very good, very good, very good, very good, very good. ನಾನು ಎಲ್ಲಿದ್ದೀನಿ ಬಂದು ಕ್ರಾಸ್ ಮಾಡು, ನಾನು ಕ್ರಾಸ್ ಮಾಡು. ನಾ ಎಲ್ಲಿದ್ದೀನಿ ನೋಡಿ, ಕ್ರಾಸ್ ಮಾಡು, ನಾನು ಕ್ರಾಸ್ ಮಾಡು.
ಬೇಡ.
ಹಾ, ನಾನು ರೌಂಡ್ ಹೊಡಿ, ಎರಡು round. Yes, clap. Okay okay okay. Mataji ಎಲ್ಲಿದಾರೆ ನೋಡು. ಇರಿ ಇರಿ, ಮಾತಾಜಿ ಎಲ್ಲಿದಾರೆ ನೋಡು. ಹಾ ಹಾ, ಮೂರು ರೌಂಡ್ ಕ್ರಾಸ್ ಮಾಡು.
Slowly, slowly,
ಹಿಂದಕ್ಕೆ ಬಾ ನವೀನ್, ಹಿಂದಕ್ಕೆ ಬಾ.
Yes, very good. Claps claps, all of you claps.
ನಾನು
ಇನ್ನೂ ಎರಡು round. Yes, very good. ಇನ್ನೂ ಒಂದು round.
slow, slow.
Yes yes, very good, very good. ನಿಮ್ಮ ನಿಮ್ಮ ಪ್ಲೇಸಿಗೆ ಬನ್ನಿ.
Very good, very good.
ನೆಕ್ಸ್ಟ್ ಹೇಳ್ತೀನಪ್ಪ. Yes, start. Naveen Kumar start.
Stop stop stop.
Claps claps
Clap ಮಾಡ್ರಿ ಎಲ್ರು.
claps claps
ಕಣ್ ತೆಗಿ.
claps claps.
ಹೊರಗಡೆ ಲೈಟ್ ಆನ್ ಮಾಡೋದು.
Yes, very good.
ಕಣ್ ತೆಗಿಬೇಡ ಅಂದ್ರೆ ಫ್ರೆಂಡ್ ಹಾಕ್ತೀನಿ, ಕಣ್ ತೆಗಿ.
Yes, very good. Claps ಹೊಡಿಬೇಕು, ಎನ್ಕರೇಜ್ ಮಾಡಿ. ಹಾ, ಇನ್ನೊಂದು ರೌಂಡ್. ಸ್ವಲ್ಪ ಆರಾಮಾಗಿ ಹೊಡಿ, ಅವಸರ ಮಾಡಬೇಡಿ.
Yes, very good. Slow. Yes, go friend. Yes, yes, yes.
Start.
Stunt.
Oh, very nice, very nice. ನಿಧಾನ ನಿಧಾನ, ಸ್ವಲ್ಪ ಸ್ಲೋ ಆಗುತ್ತೆ, ಸಣ್ಣ ಸೈಕಲ್ ಆಗುತ್ತೆ. ಎಸ್, ಸ್ಟಾರ್ಟ್. ಇನ್ನೊಂದು ರೌಂಡ್. ಇಲ್ಲ, ದೊಡ್ಡ ಸೈಕಲ್ ಕೊಡ್ತಿದ್ವಲ್ಲ ನಿಮಗೆ. ಹಾಂ, ಸ್ಟಾರ್ಟ್ ಮಾಡಿ, ನಿಧಾನ ಹೋಗು.
ಸರಿಯಪ್ಪ, ಅದು ಬ್ಲೇಡ್ ಕೆಳಗಡೆ.
ಸರ್, ಇವಾಗ ನನ್ನ ರೌಂಡ್ ಹೊಡಿ. ನಾ ಎಲ್ಲಿದ್ದೀನಿ ನೋಡಿ, ನಾ ಎಲ್ಲಿದ್ದೀನಿ ನೋಡ್ಕೊಂಡು ರೌಂಡ್ ಹೊಡಿ. ಸುತ್ತ ರೌಂಡ್ ಹೊಡಿ ನೋಡೋಣ. ನಾ ಎಲ್ಲಿದ್ದೀನಿ ನೋಡು, ನಾನು ಫಾಲೋ ಮಾಡು. ನಾನು ಎಲ್ಲಿದ್ದೀನಿ ನೋಡು, ಸ್ಕ್ಯಾನ್ ಮಾಡು, ಸ್ಕ್ಯಾನ್ ಮಾಡು. ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಇದ್ದೀನಾ? ಹಾಂ, ಬನ್ನಿ ಹಾಗಾದ್ರೆ ನನ್ನ ಹತ್ರ.
ತಗೊಂಡ್ ಮಾಡ್ತೀಯ?
ಬೇಗ ಬೇಗ. ಓ, ಎಲ್ಲಿದ್ದೀನಿ ಹೇಳಿ? Yes yes yes, okay, very good. Claps claps. ನಿಮ್ಮ ಪ್ಲೇಸಿಗೆ ಹೋಗಿ. Good good good.
Yes, very good.
Yes, very good. Be careful. Scan ಮಾಡ್ತಾ ಹೋಗ್ರಿ.
ಬೇಡ, ನಿಂಗೆ ದೊಡ್ಡ.
ಯಾರೋ ಹಿಂದ್ಗಡೆ ಇದೆ ನೋಡಿ, ಗಾಡಿಗಳು ಬರ್ತಿರ್ತದ, ನೋಡ್ಕೋಬೇಕು, ಸ್ಕ್ಯಾನ್ ಮಾಡ್ಕೋಬೇಕು.
ಗಾಡಿ ಬರ್ತಾ ಇದಾವ ನೋಡು.
ಗಾಡಿಗಳು ಬರಕದ.
ಹಾ, ಸ್ಕ್ಯಾನ್ ಮಾಡ್ಕೋತಾನೆ.
ನಿನ್ ಕಣ್ಣು ಕಟ್ಕೊಂಡು ಓಡಿಸ್ಬೇಡ.
ಅಂಬರೀಷ, ಟರ್ನ್ ಆಗಿ ಬಾಪ ಅಲ್ಲಿಂದ ರಿಟರ್ನ್ ಬಾ, ರಿಟರ್ನ್ ಬಾ.
ಓಕೆ, ರಿಟರ್ನ್ ಬಾ.
ಅದು ಹೋಗ್ಬೇಡ, ಅಲ್ಲಿ ವಿಡಿಯೋ ಮಾಡೋದು. ಎಸ್, ಬೇಕಾದ್ರೆ ನೀ ಸೈಡ್ ಹೋಗ್ಬೋದು. ಅಲ್ಲಿ ಸೈಡ್ ಅಂದ್ರೆ ಅದಕ್ಕೂ ಗೊತ್ತಾಗುತ್ತೆ ಸೈಡ್ ಇದೆಯಲ್ಲ ಅಂತ. ಅದು ಸೈಡ್ ಹೋಗಿ Ambareesh.
Pratap sir, ಇರೋ Guruji.
Yes
Okay, right, ಹೆಂಗೆ ಬಂದೆ ಹಂಗೆ ಸ್ಕೂಲ್ ಒಳಗಡೆ ಹೋಗು.
yes yes yes, very ಸ್ಕೂಲಲ್ಲಿ ಹೋಗು. ಹ್ಞೂ, ಇಲ್ಲ, ನಾಳೆ ಬೆಳಕಲ್ಲ ನಾಳೆ. ನಿಂದ ಫಸ್ಟ್ ಮಾಡ್ತೀನಿ. ಕಂಪ್ಲೀಟೆಡ್. ನಾಳೆ ಅಂತ ಹೇಳಿ ಎಲ್ಲರಿಗೆ.
ಸರಿ ಸರಿ.
Yes, very good, very good, very good.
ಸರಿ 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 ಸರಿ.
Yes, very good.
Sir, ನಾವೊಂದು ರೌಂಡ್ ಹೋಗ್ಬೇಕು.
ಓಕೆ, ಹಾ, ಎಲ್ರಿಗೂ ಕಂಗ್ರಾಟ್ಸ್, ತುಂಬಾ ಚೆನ್ನಾಗಿ ಮಾಡಿದ್ರಿ. ಯಾರೆಲ್ಲ ಮಾಡಿದ್ರಿ ಎಲ್ಲರೂ 100% ಮಾಡಿದ್ರಿ. 100% ಮಾಡಿದಿರಾ? ಎಸ್. ಎಲ್ರು ಬೋದಾ? ನೀವು ಸೈಕಲ್ ಹೊಡಿಬೋದಾ?
ಗುರುಜಿ.
ನಾಳೆ ದೊಡ್ಡವರಾದ್ಮೇಲೆ ಇನ್ನೂ ಬೈಕ್ ಹೊಡಿಬೋದಾ?
ಗುರುಜಿ.
ಓಕೆ, ಕೆಲವೊಂದು ಇನ್ನೂ ನೀವು ಆಳವಾಗಿ ತಿಳ್ಕೊಬೋದಲ್ಲ, ಭೂಮಿಯಲ್ಲಿ ಏನಿದೆ ಏನು ಎತ್ತ ಅಂತನೂ ನೀವು ಮಾಡ್ಬೋದಲ್ಲ, ಮಾಡ್ಬೋದಾ?
Thank you.
I mean, ಈಗ ನಿಮ್ಮ ಮನೇಲಿ ಏನೋ ಹೊಲದಲ್ಲಿ ಏನೋ ನೀರು ಬೀಳ್ತಿರ್ತದ, ಸಮ್ಟೈಮ್ಸ್ ಅದು ಏನೋ ನಿಮ್ಮ ಸೆನ್ಸ್ನು ಕರೆಕ್ಟ್ ಮಾಡ್ಬೋದಾ ಸ್ಕ್ಯಾನ್ ಮಾಡಿ? Very good, very good. ಅದು ಆ ಆಳವಾಗಿನೂ ಹೋಗ್ಬೋದು, ಡೆಪ್ತ್ ಆಗಿನೂ ಹೋಗ್ಬೋದು.
ಅಭಿ ಕೈ ಬಿಟ್ಟು ಓಡ್ಸಕತ್ತೀನಿ ಸರ್ ಅದು.
ಎಸ್, ವೆರಿ ಗುಡ್. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ರಿ ಮೇಡಮ್. ಕ್ಲಾಪ್ ಎಲ್ರಿಗೂ.